ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ಶ್ರೇಷ್ಠ ಮುಖಾಮುಖಿ ಆಗ್ಬಿಡ್ತಾರೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದಿದ್ದಾಳೆ. ಗೋಪಾಲ್ ಅವರೇ ಅಲ್ಲಿ ಕಳಿಸಿರುವುದು ಅಂತ ಅಂದ್ಕೊಂಡಿದ್ದಾಳೆ. ಅಲ್ಲಿ ಎಲ್ಲರೂ ಕೂಡ ಇಂಗ್ಲೀಷ್ನಲ್ಲಿ ಕ್ವೆಶನ್ಸ್ನ ಕೇಳ್ತಿದ್ರೆ ಗೋಪಾಲ್ ಅವರು ಹೇಳಿದಾಗ ಎಸ್ ಆರ್ ನೋ ಅಂತ ಹೇಳಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. Just yes or no yes or no ಅಂತ ಹೇಳ್ತಿದ್ದಾಳೆ. ಬಟ್ ಅಲ್ಲಿ ಭಗಾಯ ಅನ್ನೋ ಹೆಸರಲ್ಲಿ ಭಾಗ್ಯ ಅಲ್ಲಿ ಪ್ರೆಸೆಂಟ್ ಆಗಿದ್ದಾಳೆ. ಬಟ್ ಭಾಗ್ಯಗೆ ಅದರ ಒಂದು ಸುಳಿವು ಕೂಡ ಇಲ್ಲ. ಭಾಗ್ಯ ಭಗಾಯ ಅಂತ ಅಂತ ಕರೆದಿರ್ಬೋದು ಅಂತ ಹಿತ ಹೇಳೋದಕ್ಕೆ ಅದೇ ನಿಜ ಅಂದ್ಕೊಂಡು ಇಲ್ಲಿ ಭಾಗ್ಯ ಕೂಡ ಬರ್ತಾಳೆ. ಅಲ್ಲಿ ಇಂಟರ್ವ್ಯೂನ ಎದುರಿಸ್ತಿದ್ದಾಳೆ. ಅವ್ರು ಎಲ್ಲರೂ ಕೂಡ ಇವಳ ಒಂದು ಪ್ರೊಫೈಲ್ ನೋಡಿ ಫಿದಾ ಆಗ್ತಿದ್ದಾರೆ. ಬಟ್ ಅದು ಭಾಗ್ಯ ತಂದು ಅಂತ ಅಂದ್ಕೊಂಡಿದ್ರೆ ಅದು ಭಾಗಾಯ ಪ್ರೊಫೈಲ್ ಆಗಿದೆ. ಇದು ಯಾವುದರ ಒಂದು ಸೆನ್ಸ್ ಕೂಡ ನಾಲೆಡ್ಜ್ ಕೂಡ ಇಲ್ಲ ಭಾಗ್ಯಗೆ. ಜಸ್ಟ್ ಅವ್ರು ಹೇಳಿದ್ದಾರೆ ನನಗೆ ಇವ್ರು ಕೆಲಸ ಕೊಡ್ತಿದ್ದಾರೆ, ಕೆಲವೊಂದು ಕ್ವೆಶನ್ಸ್ ಕೇಳ್ತಿದ್ದಾರೆ ಅಂತಷ್ಟೇ ಅನ್ಕೋತಿದ್ದಾಳೆ. ಅವರು ಇಂಗ್ಲೀಷ್ನಲ್ಲಿ ಸಾಕಷ್ಟು ರೀತಿಯ ಕ್ವೆಶನ್ಸ್ನ ಕೇಳ್ತಾರೆ. ಎಕ್ಸ್ಪೀರಿಯನ್ಸ್ ಅನ್ನೋ ಪದನ ಅರ್ಥ ಮಾಡಿಕೊಂಡು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾರೆ. ಸ್ಪೆಷಲ್ ಸ್ಪೆಷಲೈಸೇಷನ್ ಅಂತ ಹೇಳಿದ್ರೆ ಸ್ಪೆಷಲ್ ಅಂತ ಅಂದ್ಕೊಂಡು ಅದಕ್ಕೆ ಉತ್ತರ ಕೊಡ್ತಾರೆ. ಹೇಗೆ ಕೆಲವೊಂದು ಪದಗಳನ್ನ ಇಟ್ಕೊಂಡೆ ಭಾಗ್ಯ ಅವ್ರಿಗೆ ಉತ್ತರನ ಕೊಡ್ತಾರೆ. ಆದರೆ ಇಲ್ಲಿ ಭಾಗ್ಯಗೆ ಪ್ರ್ಯಾಂಕ್ ಮಾಡ್ತಿದ್ದಾರೆ, ಸಾರಿ ನಿಮಗೆ ಜಾಬ್ ಇಲ್ಲ ಅಂತ. ತಕ್ಷಣ ಈ ಕಡೆ ಭಾಗ್ಯ ಶಾಕ್ ಆಗ್ತಾರೆ. ನನಗೆ ಕೆಲಸದ ಅವಶ್ಯಕತೆ ತುಂಬ ಇತ್ತು, ಏನು ಈ ರೀತಿ ಆಗೋಯ್ತಲ್ಲ ಅಂತ ಅಳೋಕೆ ಶುರು ಮಾಡ್ತಿದ್ರೆ, ಸಾರಿ ಭಾಗ್ಯ ನಿಮಗೆ ನಾವು ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ವಿ ಅಷ್ಟೇ, ನಿಮಗೆ ಕೆಲಸ ಸಿಕ್ಕಿದೆ, you are selected ಅಂತ ಹೇಳ್ತಾರೆ. ಇದರಿಂದ ಭಾಗ್ಯಗೆ ಆಗೋ ಖುಷಿ ಅಷ್ಟಿಷ್ಟಲ್ಲ. ಸೆಲೆಕ್ಟೆಡ್ ಅಂತ ಹೇಳ್ತಿದ್ದಾರೆ ಅಂದರೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಓ ಮೈ ಗಾಡ್, ಫೈನಲಿ ನಾನು ಸೆಲೆಕ್ಟ್ ಆಗಿಬಿಟ್ನಾ, ನನಗೆ ಈ ಹೋಟೆಲ್ನಲ್ಲಿ ಕೆಲಸ ಸಿಕ್ಬಿಡ್ತಾ ಅಂತ. ತಗೊಳ್ಳಿ ನಿಮಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಿಮಗೆ ಹಾರ್ಟಿ welcome ಈ ಫೈವ್ ಸ್ಟಾರ್ ಹೋಟೆಲ್ಗೆ ಅಂತ ಹೇಳ್ತಿದ್ದಾರೆ. ನಾಳೆಯಿಂದನೇ ಬರ್ಬೋದು ಅಂತ ಇಂಗ್ಲೀಷ್ನಲ್ಲಿ ಟುಮಾರೋ ಆನ್ವರ್ಡ್ಸ್ ಅಂತ ಹೇಳ್ತಾರೆ. ಟುಮಾರೋ ಅಂದರೆ ಅದು ನಾಳೆ ಅಂತ ಅಲ್ವಾ ಅಂತದಾಗೆ ಅವ್ರಿಗೆಲ್ರಿಗೂ ಕೂಡ ಪ್ಯಾನಿಕ್ ಆಗುತ್ತೆ. ಏನಪ್ಪ ಟುಮಾರೋ ಅಂತಾನೆ ಗೊತ್ತಿಲ್ವಾ ಇವ್ರಿಗೆ, ಕಮ್ಯುನಿಕೇಟ್ ಮಾಡಬೇಕಲ್ಲ ಇಂಗ್ಲೀಷಲ್ಲಿ, ಅಂಥದ್ರಲ್ಲಿ ಏನಿದು ಈ ರೀತಿ ನಡ್ಕೋತಿದ್ದಾರೆ, ಇಂಥ ಒಳ್ಳೆ ಕ್ವಾಲಿಫಿಕೇಷನ್ ಇದೆ ಅಂತ ಅನಿಸುತ್ತೆ. ಏನು ಪ್ಯಾನಿಕ್ ಆಗಿ ಈ ರೀತಿ ಎಲ್ಲ ಮಾತಾಡ್ತಿದ್ರ, ಏನು ಟುಮಾರು ಅಂದರೆ ಗೊತ್ತಿಲ್ಲದೆ ಇರೋ ಹಾಗೆ ಅಂದಾಗ ಹೌದು ಹೌದು ಅಂತ ಹೇಳ್ಬಿಡ್ತಾಳೆ ಭಾಗ್ಯ. ಸರಿ ಟುಮಾರು ಅಂದರೆ ನಾಳೆನೇ, ನಾಳೆಯಿಂದನೇ ನಾವು ನೀವು ನಿಮ್ಮ ಕೆಲಸಕ್ಕೆ ಜಾಯ್ನ್ ಆಗ್ಬೋದು, ಹಾರ್ಟಿ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಫುಲ್ ಖುಷಿ ಆಗುತ್ತೆ, ಇ ಎಮ್ ಐ ಕಟ್ಬೋದು, ಶ್ರೇಷ್ಠವ್ರ ಸಾಲ ಕೂಡ ತೀರಿಸ್ಬೋದು ಅಂತ. ನಾಳೆ ಖುಷಿಯಿಂದಾನೆ ಅಪಾಯಿಂಟ್ಮೆಂಟ್ ಲೆಟರ್ನ ತೊಗೊಂಡು ಹೊರಗಡೆ ಬರ್ತಾಳೆ. ದೇವ್ರಿ ಎಷ್ಟು ಒಳ್ಳೇದು ಮಾಡಿಬಿಟ್ಟೆ, ನನಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ, ಇಂಥ ದೊಡ್ಡ ಹೋಟೆಲ್ನಲ್ಲಿ ನನಗೆ ಕೆಲಸ ಸಿಗುತ್ತೆ ಅಂತ ನನ್ನ ಕನಸು ಮನಸ್ಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಇಂಥ ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಸಿಕ್ಸಿದ್ಯಾ, ನಮ್ಮ ಕಷ್ಟನೆಲ್ಲ ನಿವಾರಣೆ ಮಾಡಿದ್ಯಾ. ಮೊದಲು ಗೋಪಾಲ್ ಅವ್ರಿಗೆ ಈ ಒಂದು ವಿಷಯನ ತಿಳಿಸ್ಬೇಕು ಅಂತ ಅನ್ಕೋತಾರೆ. ಆ ಕಡೆ ಕುಸುಮ ಅವ್ರಿಗೆ ಕೆಲಸ ಸಿಗುತ್ತೆ, ತುಂಬ ಒಳ್ಳೆ ಕೆಲಸ, ಅಡುಗೆ ಮಾಡಿ ಅವ್ರನ್ನ ಕರ್ಕೊಂಡು ಬಂದ್ರಿ ಅಂತ thanks ಹೇಳ್ತಾರೆ ಮ್ಯಾನೇಜರ್ ಗೋಪಾಲ್ ಅವ್ರಿಗೆ. ನಂತರ ಗೋಪಾಲ್ ಅವ್ರ ಹತ್ರ ಬಂದಿದ್ದೆ, ನೀವು ಸಂಬಳದ ಬಗ್ಗೆನೇ ಮೇನ್ ಬಗ್ಗೆ ಮಾತಾಡಲಿಲ್ವಲ್ಲ ಅಂತ. ಅದಕ್ಕೂ ನನಗೂ ಸಂಬಂಧ ಇಲ್ಲಪ್ಪ, ಆಮೇಲೆ ನಾನು ಮಾತಾಡೋದು ನಿಮಗೆ ಕಡಿಮೆ ಅನಿಸೋದು, ಆಮೇಲೆ ನೀವಿನ್ನೇನು ಅಂದ್ಕೊಳ್ಳೋದು ಅದೆಲ್ಲ ಬೇಡ, ಏನೇ ಇದ್ರೂ ಅದನ್ನೆಲ್ಲ ನೀವೇ ಮಾತಾಡ್ಕೋಬೇಕಾಗತ್ತೆ ಅಂತ ಹೇಳ್ಬಿಡ್ತಾರೆ. ಇದರಿಂದ ಕುಸುಮ ಅವ್ರಿಗಂತೂ ತುಂಬಾ ಬೇಜಾರಾಗುತ್ತೆ. ತಕ್ಷಣ ಈ ಕಡೆ ಭಾಗ್ಯ ಗೋಪಾಲ್ ಅವ್ರಿಗೆ ಕಾಲ್ ಮಾಡಿ ವಿಷಯ ಹೇಳಬೇಕು ಅಂತ ಅಂದ್ಕೊಂಡು ಕಾಲ್ ಮಾಡ್ತಾರೆ. ಈ ಕಡೆ ಎಲ್ಲಮ್ಮ ಹೋಗಿದ್ಯಾ, ನೀನು ಬರ್ತೀನಿ ಅಂತ ಹೇಳಿ ಬರಲೇ ಇಲ್ವಲ್ಲ ಅಂದಾಗ ನಾನು ಹೋಗಿದ್ದೀನಿ ಸರ್, ನನಗೆ ಇಂಟರ್ವ್ಯೂ ಕೂಡ ಆಯಿತು, ನನಗೆ ಕೆಲಸ ಕೂಡ ಸಿಕ್ತು ಅಂದಾಗ ಏನು ಇಂಟರ್ವ್ಯೂನ, ಕೆಲಸ ಸಿಗ್ತಾ ಅಂತ ಕೇಳ್ತಿದ್ದಾರೆ. ಹೌದು ಸರ್, ನನಗೆ ಕೆಲಸ ಸಿಕ್ತು. ಇಂಥ ದೊಡ್ಡ ಹೋಟೆಲಲ್ಲಿ ನನಗೆ ಕೆಲಸ ಕೊಡಿಸ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ನೀವೇ ನನಗೆ ದೇವ್ರ ಥರ ಕಾಣಿಸ್ತಿದ್ದೀರಾ. ನನಗೆ ಇಂಥ ಹೋಟೆಲ್ನಲ್ಲಿ ಕೆಲಸ ಕೊಡಿಸಿದ್ದೀರಾ. ಅವ್ರು ಇಂಟರ್ವ್ಯೂನಲ್ಲಿ ತುಂಬ ಪ್ರಶ್ನೆಗಳು ಕೇಳಿದರು, ನೀವು ಹೇಳ್ಕೊಟ್ಟಾಗೆ ಎಸ್ ನೋ ಅಂತ ಹೇಳಿದೆ ಅಷ್ಟೇ ಅಂತದ್ದಾಗಿ ಎಲ್ಲಮ್ಮ ಇದೆಯಾ ನೀನು ಅಂತ ಕೇಳೋದಕ್ಕೆ ಅಲ್ಲೇ ಸಿಟಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾಗೆ ಅಲ್ಲೇ ಎದುರುಗಡೆ ಇರೋದನ್ನು ನೋಡಿ ಅವ್ರಿಗೆ ಶಾಕ್ ಆಗುತ್ತೆ. ಅಲ್ಲಿ ನಿಂತಿರಮ್ಮ, ನಾನು ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಪ್ಪ ಇದು, ಈ ಹುಡುಗಿ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ಬಿಟ್ಟಿದೆಯಲ್ಲ, ಏನಾಯಿತು ಏನೋ, ನನಗೆ ಕಮಾಯಿ ಬರಬೇಕು ಅಷ್ಟೇ. ಹೇಗೋ ದೊಡ್ಡ ಹೋಟೆಲ್ನಲ್ಲಿ ಸಂಬಳ ಅಂದರೆ ತುಂಬ ಜಾಸ್ತಿನೇ ಇರುತ್ತೆ, ನನಗೆ ಎಷ್ಟು ಬೇಕೋ ಅಷ್ಟು ಪೀನ್ಸ್ಕೊಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಏನಮ್ಮ ಈ ಹೋಟೆಲ್ನಲ್ಲಿ ನಿಂಗೆ ಕೆಲಸ ಸಿಗ್ತಾ ಅಂದಾಗ, ಹೌದು ಸರ್, ಈ ಹೋಟೆಲ್ನಲ್ಲಿ ನನಗೆ ಕೆಲಸ ಸಿಕ್ತು, ತುಂಬಾ thanks sir ಅಂದಾಗ, ನೀನೇನು ಸಾಮಾನ್ಯ ಅಲ್ಲ ಬಿಡು, ಇಂಥ ಹೋಟೆಲ್ನಲ್ಲಿ ಎಸ್ ಸರ್ ನೋಡಿಕೊಂಡೇ ಕೆಲಸ ತೊಗೊಂಡ್ಬಿಟ್ಟಿದ್ಯಲ್ಲ ಅಂತ ಅನ್ಕೋತಿದ್ದಾರೆ ಈ ಕಡೆ. Thanks sir, ನಿಮಗೆ ಎಷ್ಟು ಋಣ ಭಾರ ಹೇಳಿದ್ರೂ ಕಡಿಮೆನೆ, ನಿಮ್ಮ ಋಣ ನಾನು ಏನೇ ಮಾಡಿದ್ರೂ ತೀರ್ಸೋಕ್ಕಾಗಲ್ಲ, ಎಂದೂ ಕೂಡ ನಾನು ನಿಮ್ಮ ಋಣನ ಮರೆಯೋದಿಲ್ಲ ಅಂತಿದ್ರೆ, ಋಣ ಗಿಣ ಅದೆಲ್ಲ ಬೇಡ ನನಗೆ, ನೀನು ಮರೀತೀಯೋ ಬಿಡ್ತೀಯೋ ನೆನಪಲ್ಲಿ ಇಟ್ಕೋತೀಯೋ ಅದೆಲ್ಲ ಬೇಡ, ನನಗೆ ಬರಬೇಕಾಗಿರೋ ಕಮಿಷನ್ನ ಕೊಟ್ಬಿಡಬೇಕು ಅಷ್ಟು ಅಂದಾಗ, ಖಂಡಿತ ಸರ್ ಕೊಡದೇ ಇರೋಕ್ಕಾಗತ್ತಾ, ದೇವರು ಮೆಚ್ಚುತ್ತಾನ, ಖಂಡಿತ ನಿಮಗೆ ಕೊಟ್ಟೆ ಕೊಡ್ತೀನಿ ಅಂದಾಗ ಕೊಟ್ಬಿಡಮ್ಮ ಅಂತಾರೆ. ಕೊಟ್ಟೆ ಕೊಡ್ತೀನಿ ಸರ್, ಎಷ್ಟು ಅಂತ ಹೇಳೋದಕ್ಕೆ ಈ ಕಡೆ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರನು ಸರ್, ಇಪ್ಪತ್ತು ಸಾವಿರ ಅಷ್ಟೊಂದು ಅಂದಾಗ, ಯಾಕಮ್ಮ ಇಂಥ ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಕೊಡಿಸಿಲ್ವಾ, ಇಪ್ಪತ್ತು ಸಾವಿರ ಕೊಡೋದು ಕಷ್ಟನಾ, ಸರಿ ಆಯಿತು ಬಿಡು, ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ನಿನ್ನ ಕೆಲಸನ ಇನ್ನೊಬ್ರು ಕೊಡಿಸ್ತೀನಿ, ಏನು ಇಪ್ಪತ್ತು ಸಾವಿರ ಕೊಡೋದಕ್ಕೆ ಈ ರೀತಿ ಆಡ್ತಿದ್ಯಾ ಅಂದಾಗ, ಇಲ್ಲ ಸರ್ ನಾನೇ ಕೊಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಆದರೆ ನನಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದಾಗ ಖಂಡಿತ ಸರಿ ಆಯಿತು ಅಂತ ಹೇಳ್ತಾರೆ. ಇಂಥ ಗಿರಾಕಿಗಳು ನಾಲ್ಕು ಜನ ನನಗೆ ಸಿಕ್ಬಿಟ್ರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲಪ್ಪ. ಒಳ್ಳೆ ಗಿರಾಕಿ ಸಿಕ್ಕಿದ್ರು, ವಾವ್ ವಾವ್ ಇಪ್ಪತ್ತು ಸಾವಿರ ಅಂತ ಅಂದ್ಕೊಂಡು ಬರ್ತಿದ್ರೆ ಕುಸುಮ ಆಂಟಿ ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ. ಏನಯ್ಯ ನೀನು ನನಗೆ ಈ ಹೋಟೆಲ್ನಲ್ಲಿ ಕೆಲಸ ಕೊಡ್ಸೋದಕ್ಕೆ ನಿನಗೆ ಇಪ್ಪತ್ತು ಸಾವಿರ ಕೊಡಬೇಕಾ ಅಂದಿದ್ದಕ್ಕೆ, ಅಯ್ಯಯ್ಯೋ ಅಮ್ಮ ನಿಮಗೆಲ್ಲ ಹೇಳಿದ್ದು ಬೇರೆಯವ್ರ ವಿಷಯ ಮಾತಾಡ್ಕೊಂಡು ಬರ್ತದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ನಂಗೆ ಕಮಿಷನ್ ಕೊಡಿ ಅಂದಾಗ ಎಷ್ಟು ಕಮಿಷನ್ ಕೊಡಬೇಕು ಅಂತ ಕೇಳ್ತಾರೆ. ವಾ ಒಂದು ಸಾವಿರ ರೂಪಾಯಿ ಕೊಡಿ ಸಾಕು ಅಂದಾಗ, ಏನು ಒಂದು ಸಾವಿರ ರೂಪಾಯಿ ಕಮಿಷನ್ ಕೊಡಬೇಕಾ, ಯಾಕಯ್ಯ ನೀನು ಕಮಿಷನ್ ಕೊಡಬೇಕು, ಏನು ಮಾಡಿರೋದಕ್ಕೆ ಅಂದಾಗ, ನಾನು ಕಷ್ಟಪಟ್ಟು ನಿಮಗೆ ಕೆಲಸ ಕೊಡಿಸಿಲ್ವಾ ಅಂತ ಹೇಳ್ತಾರೆ. ಕಷ್ಟಪಟ್ಟಿದ್ಯಾ ನೀನು ನನಗೆ ಕೆಲಸ ಕೊಡ್ಸೋಕೆ, ನಾನು ಕಷ್ಟಪಟ್ಟು ಶಾವಿಗೆ ಮಾಡಿ ಆ ರಸಾಯನ ಮಾಡಿದ್ದು ನಾನು, ಆ ಮ್ಯಾನೇಜರು ತಿಂದಿದ್ದು, ನೀವೇನ್ರಿ ಮಾಡಿದ್ರಿ, ಏನೂ ಮಾಡಿಲ್ಲ ಎಂತೂ ಮಾಡಿಲ್ಲ, ಕಷ್ಟಪಟ್ಬಿಟ್ಟಿದ್ದಾರಂತೆ. ಜಸ್ಟ್ ಹೋಗ್ಬಿಟ್ಟು ಸಂಬಳ ಮಾತಾಡಿ ಅಂದರೆ ಅದಕ್ಕೂ ನನಗೂ ಸಂಬಳ ಸಂಬಂಧ ಇಲ್ಲ, ನೀನೇ ಎಲ್ಲ ಹೋಗಿ ಮಾತಾಡ್ಕೊಡಿ ಅಂತ ಹೇಳಿಬಿಟ್ಟು ಈಗ ಕಷ್ಟಪಟ್ಟು ಕೆಲಸ ಕೊಡಿಸಿದ್ದೀನಿ ಅಂತಿದ್ದಾರಲ್ಲ ಅಂತ ಹೇಳ್ತಿದ್ರೆ, ಹಾಗಂತ ನನಗೆ ಒಂದು ದುಡ್ಡೇ ಕೊಡಲ್ವಾ ಅಂದಾಗ, ನೀನು ಯಾವಯ್ಯ ಬ್ರೋಕರು, ದುಡ್ಡು ಕೊಡಬೇಕು ತಾನೇ, ಕೊಡ್ತೀನಿ ಇರು, ನೀನು ಮಾಡಿರೋ ಕೆಲಸಕ್ಕೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಐವತ್ತು ರೂಪಾಯಿ ಕೊಡ್ತಾರೆ. ಏನಮ್ಮ ಐವತ್ತು ರೂಪಾಯಿ ಅಂದಾಗ, ನಿನಗೆ ಐವತ್ತು ರೂಪಾಯಿ ಕೊಡ್ತಿರೋದು ಜಾಸ್ತಿನೇ, ಬಿಸಿಲಿದೆ ಹೋಗ್ಬಿಟ್ಟು ಎಳ್ನೀರು ಕುಡ್ಕೊಂಡು ಹೋಗು ಅಂದಾಗ, ಖಂಡಿತ ಎಳ್ನೀರು ಕುಡಿಬೋದು ಐವತ್ತು ರೂಪಾಯಲ್ಲಿ, ಐದು ರೂಪಾಯಿ ಕೂಡ ಮೆಕ್ಕತ್ತೆ ಅಂದಾಗ ನನಗೆ ಕೊಂಕು ಮಾಡ್ತಾ ಮಾತಾಡ್ತಿದ್ಯಾ ನೀನು, ಐವತ್ತು ರೂಪಾಯಿನೂ ಕಿತ್ಕೊಂಡ್ಬಿಡ್ತೀನಿ, ಐವತ್ತು ರೂಪಾಯಿ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಕೊಟ್ಟ ಗೊತ್ತಾ ಅಂತ ಹೇಳ್ತಿದ್ದಾರೆ. ಬೇಡಮ್ಮ ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಫುಲ್ ಖುಷಿ ಆಗ್ತದೆ, ತನಗೆ ಕೆಲಸ ಸಿಕ್ಕಿದೆ, ಇನ್ನು ತನ್ನ ಮನೇನ ಕುಟುಂಬನ ತುಂಬ ಚೆನ್ನಾಗಿ ನೋಡ್ಕೋಬಹುದು ಅಂತ. ಆ ಕಡೆ ತಾಂಡ ದೇವಸ್ಥಾನದಲ್ಲಿ ಕಾಯ್ತಿದ್ದಾನೆ.
ಈ ಕಡೆ ಪೂಜಾ ಶಾಕ್ ಆಗಿ ನಿಂತ್ಕೊಂಡಿದ್ದಾಳೆ. ಜೊತೆಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಹೀಗೆ ನಿಂತ್ಕೊಂಡ್ರೆ ಏನು ಪ್ರಯೋಜನ ಅಂತ ಸುಂದ್ರಿ ಕೇಳ್ತಿದ್ರೆ, ಸುಮ್ಮನೆ ಏನು ಹೇಳೋದಲ್ಲ, ಜಸ್ಟ್ ಕೆಲವೊಮ್ಮೆ ನೋಡಿ ಕಲಿಬೇಕಾಗತ್ತೆ ಅಂತ ಹೇಳಿ ಆ ಒಂದು ಟೈರ್ದು ಎಲ್ಲಾನು ಕೂಡ ಬಿಟ್ಟು ಏರ್ನೆಲ್ಲ ತೆಗೆದುಬಿಡ್ತಾಳೆ. ಕಲ್ಲು ತೊಗೊಂಡು ಗ್ಲಾಸ್ ಒಡೆದಾಕ್ತಾಳೆ. ನಂತರ ಲೆಟರ್ ತೊಗೊಂಡು, ನೀನು ಬುದ್ಧಿವಂತೆ ಖಂಡಿತ ನಿಜ ಶ್ರೇಷ್ಠ ಆಗಂತ, ನೀನೊಬ್ಬಳೇ ಬುದ್ಧಿವಂತೆ ಅಲ್ಲ, ನಿನಗಿಂತ ನಾನು ಕೂಡ ತುಂಬ ಬುದ್ಧಿವಂತ ಇದ್ದೀನಿ, ನನಗೆ ಚಳ್ಳೆ ಹಣ್ಣು ತಿನ್ ತಿನ್ಸೋಕ್ಕಾಗತ್ತೆ ಅಂತ ಅನ್ಕೋಬೇಡ, ನನ್ನಿಂದ ದಾಟಿ ನೀನು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ನನ್ನನ್ನು ನೀನು ಮೀರ್ಸೋಕ್ಕಾಗೋದಿಲ್ಲ ಅಂತ ಬರೆದು ನಿನ್ನನ್ನು ಹೀಗೆ ಮಟ್ಟ ಹಾಕ್ತೀನಿ ನೋಡು ಅಂತ ಬರೆದಿರ್ತಾಳೆ. ಸೂಪರು ಸೂಪರು, ನಾನು ಅಂದರೆ ನನಗಿಂತ ಹೆಚ್ಚು ನೀನು ಸೂಪರ್ ಅಂತ ಹೇಳಿ ಸುಂದ್ರಿಯವರು ಪೂಜಾನ ಹೊಗಳುತ್ತಿದ್ದಾರೆ. ಅಲ್ಲಿ ತಾಂಡವ್ ಶ್ರೇಷ್ಠಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ. ನಂತರ ಶ್ರೇಷ್ಠ ಕೂಡ ಬರ್ತಾಳೆ. ಎಷ್ಟೊತ್ತು ವೆಯ್ಟ್ ಮಾಡೋದು ಅಂದಾಗ ಪೂಜಾ ಸುಂದ್ರಿ ಬಿಡಬೇಕಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ತಗೋ ನೋಡು ಅಂತ ಇನ್ವಿಟೇಷನ್ ಕಾರ್ಡ್ ಕೊಟ್ಟರೆ ಇನ್ವಿಟೇಷನ್ ಕಾರ್ಡ್ ನೋಡಿ ಶಾಕ್ ಆಗಲ್ದಲ್ದೆ ಅವರಿಬ್ಬರು ಫೋಟೋ ಕೂಡ ಇರುತ್ತೆ. ಏನು ಫೋಟೋ ಹಾಕ್ಸಿದ್ಯಾ, ಮೊದಲು ತೆಗ್ದಾಕು, ಇನ್ವಿಟೇಷನ್ ಕಾರ್ಡ್ ಯಾಕೆ ಬೇಕಿತ್ತು ಅಮ್ಮ, ಇದನ್ನೇನಾದ್ರು ನೋಡಿದ್ರೆ ನನ್ನ ಕತೆ ಮುಗೀತು ಅಷ್ಟೇ ಅಂತ ಹೇಳ್ತಿದ್ರೆ ಅದೆಲ್ಲ ತಗ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಚ್ಚನಕ್ಕೆ ಇದೆಲ್ಲ ಬೇಕಾಗಿತ್ತಾ ಅಂದಾಗ ನೀನು ಹಚ್ಚನ ಅಂತ ಅನ್ಕೋತಿದ್ಯಾ, ನಾನು ಗ್ರ್ಯಾಂಡಾಗೆ ಮದುವೆ ಆಗೋದು, ಒಮ್ಮೆ ಮದುವೆ ಆಗ್ತಿದ್ದೀನಿ, ಹಚ್ಚನ ಮದುವೆ ಆಗೋಕೆ ನನಗೇನು ಹುಚ್ಚಲ್ಲ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ಈ ಕಡೆ ಶ್ರೇಷ್ಠನ ಏನೇ ಮಾಡಿದ್ರು ಬಗ್ಬಡಿಯೋಕೆ ತಾಂಡವಂತ ಸಾಧ್ಯನೇ ಇಲ್ಲ. ಫೈನಲಿ ಬಾ ಪೂಜೆ ಮಾಡ್ಸೋಣ ಅಂತ ಹೇಳಿ ಹೋಗ್ತಾರೆ. ಫೈನಲಿ ಅಲ್ಲಿ ಪುರೋಹಿತರಿಗೆ ಕಾರ್ಡ್ ಕೊಡ್ತಾರೆ ಪೂಜೆ ಮಾಡಿಸೋಕೆ. ನಂತರ ಇಲ್ಲಿ ಹೋಗ್ಬಿಟ್ಟು ಪ್ರಸಾದ ತೊಗೊಂಡು ಬರೋಣ ಅಂತ ಇಬ್ಬರು ಕೂಡ ಬರ್ತಿದ್ರೆ ಭಾಗ್ಯ ಕೂಡ ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೆ ಅಲ್ಲಿ ದೇವಸ್ಥಾನದ ಒಳಗಡೆ ಬರ್ತಿದ್ದಾರೆ. ಈ ಕಡೆ ಗರ್ಭಗುಡಿಯಿಂದ ಇಬ್ಬರು ಕೂಡ ತಾಂಡವ್ ಶ್ರೇಷ್ಠ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಹೋಗಿ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ದೇವ್ರ ಮುಂದೆ ದೇವ್ರಿಗೆ thanks ಹೇಳ್ತಿದ್ದಾರೆ. ದೇವ್ರೇ, ನೀನು ಯಾವತ್ತೂ ಕೂಡ ನನ್ನ ಜೊತೆ ಇದೆಯಾ, ಹೀಗೆ ಯಾವತ್ತೂ ಕೂಡ ನನ್ನ ಜೊತೆ ಇರು, ಯಾವುದೇ ರೀತಿಲೂ ನನಗೆ ತೊಂದರೆ ಆಗಬಾರ್ದು, ಕೆಲಸದಲ್ಲಿ ಎಲ್ಲ ಕೆಲಸ ಕೂಡ ಸರಿದೂಗಿಸ್ಕೊಂಡು ಕರೆಕ್ಟಾಗಿ ಹೋಗುವ ಹಾಗೆ ನೋಡ್ಕೊ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಪ್ರಸಾದ ತಗೋತಾರೆ. ಪ್ರಸಾದ ತಗೊಂಡು ಪೂಜೆ ಆಗಿರತ್ತೆ ಬಾ ಅಂತ ಬರ್ತಿದ್ದಾರೆ ದೇವಸ್ಥಾನದ ಒಳಗಡೆ. ಆದ್ರೆ ಇಲ್ಲಿ ಭಾಗ್ಯ ತನ್ನ ಅಪಾಯಿಂಟ್ಮೆಂಟ್ ಲೆಟರ್ನ ಕೊಟ್ಟು ಪೂಜೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಈ ಕಡೆ ಭಾಗ್ಯ ಅಪಾಯಿಂಟ್ಮೆಂಟ್ ಲೆಟರ್, ಆ ಕಡೆ ಇನ್ವಿಟೇಷನ್ ಕಾರ್ಡ್ ಎರಡೂ ಕೂಡ ಪೂಜೆ ಮಾಡ್ತಾರೆ. ಮಿಸ್ ಪ್ಲೀಸ್ ಮಾಡ್ಬಿಡ್ತಾರೆ. ಈ ಕಡೆ ಮಿಸ್ ಪ್ಲೀಸ್ ಆಗ್ಬಿಡುತ್ತೆ. ಈ ಕಡೆ ಎಕ್ಸ್ಚೇಂಜ್ ಮಾಡ್ಬಿಡ್ತಾರೆ ಪುರೋಹಿತರು. ಈ ಕಡೆ ಭಾಗ್ಯ ಕೈಗೆ ಇನ್ವಿಟೇಷನ್ ಕಾರ್ಡ್ ಬರ್ತದೆ, ಅಪಾಯಿಂಟ್ಮೆಂಟ್ ಲೆಟರ್ ಶ್ರೇಷ್ಠ ಕೈಗೆ ಹೋಗ್ತದೆ. ಆದರೆ ಶ್ರೇಷ್ಠಗೆ ಶ್ರೇಷ್ಠಗೆ ಗೊತ್ತಿಲ್ಲ ಇದು ಎಕ್ಸ್ಚೇಂಜ್ ಆಗಿದೆ ಅಂತ. Because ಇಲ್ಲಿ ತಾಂಡವ್ ಶ್ರೇಷ್ಠ ಹಾಗೆ ಭಾಗ್ಯ ಮುಖಾಮುಖಿ ಆಗುವುದಾ ಇಲ್ಲ. ನಂತರ ಇಲ್ಲಿ ಭಾಗ್ಯ ಅದನ್ನ ತಂದೆ ಅಪಾಯಿಂಟ್ಮೆಂಟ್ ಲೆಟರ್ ಅಂತ ತಗೊಂಡು ಮನೆಗೆ ಹೋಗ್ತಿದ್ದಾರೆ. ಅವಳ ಕೈಯಲ್ಲಿ ಅವಳ ಗಂಡನ ಮದುವೆ ಕಾರ್ಡ್ ಕೈಯಲ್ಲಿದೆ. ಹಾಗಾದ್ರೆ ಇಲ್ಲಿ ತಾಂಡವ್ಗೆ ಉಳಿಗಾಲ ಖಂಡಿತ ಇಲ್ಲ. ಫೈನಲಿ ಇಲ್ಲಿ ತಾಂಡವ್ಗೆ ಈ ಒಂದು ವಿಷಯ ಕೂಡ ಗೊತ್ತಿಲ್ಲ. ಫೈನಲಿ ಕಳ್ಳನ ಕಳ್ಳಾಟ, ತಾಂಡವ್ನ ಕಳ್ಳಾಟ ಹೆಂಡತಿ ಭಾಗ್ಯ ಮುಂದೆ ಬಠ ಬಯಲಾಗೋ ಎಲ್ಲ ಸಾಧ್ಯತೆ ಕೂಡ ಇದೆ. ಹಾಗಿದ್ರೆ ಏನಪ್ಪಾ ಆಗತ್ತೆ ಮುಂದೆ, ಯಾವ್ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗತ್ತೆ? ಮನೆಗೆ ಹೋಗ್ತಿದ್ದಾಗೆ ಕಾರ್ಡ್ ಓಪನ್ ಆಗತ್ತಾ ಅಥವಾ ಓಪನ್ ಆಗದೆ ಭಾಗ್ಯ ಬ್ಯಾಗಲ್ಲೇ ಉಳ್ಕೊಳ್ಳುತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.